ಇನ್ನೇನೋ ಕೆಲವೇ ಕ್ಷಣದಲ್ಲಿ ಟ್ರಾಕ್ಟರ್ ಮತ್ತು ಬೈಕ್ ರ್ಯಾಲಿ ಶುರುವಾಗಲಿದೆ.
ನನ್ನ ಸೈವಾಗಿ ತಿಳ್ಕೋಬೇಕು ನಾನು, ಸರಿನಾ? ನಾವು ತಪ್ಪು ಹಿಂಗ್ ಕೇಳ್ತಾರೆ.
ಉಳಿದಂಥ ರೈತರು ಬೇಗ ಬರಬೇಕು.
ನಾನು ತಪ್ಪು ಮಾಡಬಾರ್ದು.
ಹೊನ್ನೂರು ಪ್ರಕಾಶ್ ಅವರು ಕೂಡ ಬಂದಿದ್ದಾರೆ, ನೋಡ್ತಾ ಇರ್ಬೋದು ನೀವು.
ಎಲ್ಲರ ಒಂದು ಸೊತ್ತು ಇದು. ಯಾರೋಸ್ಕರ ಹಾಕೊಂಡು ಇಲ್ಲಿ ದಬ್ಬಾಳಿಕೆ, ಲಂಚ ಇಸ್ಕೊಳ್ಳೋದು, ಲಂಚ ಕೊಡೋದು, ಕ್ರಷರ್ಗಳು ಇಸ್ಕೊಳ್ಳೋದು, ಅವ್ರನ್ನ ಲೂಟಿ ಮಾಡೋದು, ಪೊಲೀಸ್ನವ್ರ ಇಸ್ಕೊಳ್ಳೋದು, ಅವ್ರಿಗೆ ಎದುರಿಸೋದು, ಬದುರಿಸೋದು, ಇನ್ನೊಂದು ಆಫೀಸ್ಗಳಿಗೆ ಹೋಗಿ ಎದುರಿಸೋದು, ನ್ಯಾಯಯುತವಾಗಿ ಮಾತಾಡಿ ಎದುರಿಸೋದಲ್ಲ.
ಆಟೋ ಹಿಂದೆ ಇರಿ, ರೋಡ್ ಹೋಗೋರ್ಗೆ ಯಾರಿಗೂ ತೊಂದರೆ ಕೊಡಬೇಡಿ. ತೊಂದರೆ ಕೊಡೋ ಉದ್ದೇಶ ನಮ್ದಲ್ಲ. ಆಟ ಅಲ್ಲ, ಎಲ್ಲ ಹಿಂದ್ಗಡೆ ಬಂದ್ಬಿಡಿ, ಆಟೋ ಹಿಂದೆ ಬನ್ನಿ. ಮತ್ತು ರಾಜ್ಯ ಸರ್ಕಾರಗಳಿಗೆ ಸರ್ಕಾರ ಒಂದೇ ಸರ್ಕಾರ, ಸರ್ಕಾರ ಒಂದೇ ಸರ್ಕಾರ, ಕಾನೂನಂತೆ ಕಾನೂನು, ಅಧಿಕಾರ ಒಂದೇ ಅಧಿಕಾರ. ಬರ್ತದಣ ಬರ್ತದೆ, ಬರ್ತದಣ ಬರ್ತದೆ. ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಅವಿವೇಕಿ ಮಂತ್ರಿಗಳಿಗೆ, ರೈತ ವಿರೋಧಿ ಭ್ರಷ್ಟಾಧಿಕಾರಿಗಳಿಗೆ ಎಲ್ಲಿಯವರೆಗೆ ಹೋರಾಟ? ರೈತ ವಿರೋಧಿ ಭ್ರಷ್ಟಾಚಾರ ವ್ಯವಸ್ಥೆಗೆ ಸರ್ಕಾರವಂತೆ ಸರ್ಕಾರ, ಅಧಿಕಾರವಂತೆ ಅಧಿಕಾರ. ಲಾಟಿಗೆ ನಾವು, ಜೈಲಿಗೆ ನಾವು, ಲಾಟಿಗೆ ನಾವು. ಶಿಸ್ತಿನ ಪಾತ್ರ ಎಲ್ಲ ರೈತ ಬಂಧುಗಳಲ್ಲಿ ವಿನಂತಿ, ಶಾಂತಿ ಶಿಸ್ತು ನಮ್ಮ ಆಯುಧಗಳು. ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಸ್ವಾಭಿಮಾನ ಚಳವಳಿಗೆ, ಸ್ವಾಭಿಮಾನ ಹೋರಾಟಕ್ಕೆ. ಕಾನೂನಂತೆ ಕಾನೂನು. ರೈತ ವಿರೋಧಿ ಭ್ರಷ್ಟ ಎಂಎಲ್ಎಗಳಿಗೆ, ಚಮಚಾಗಿರಿ ಮಾಡುತ್ತಿರುವ ಶಾಸಕರುಗಳಿಗೆ, ಎಂಜಲು ಕಾಸಿಗೆ ಕೈ ಒಡ್ಡಿ ನಿಂತಿರುವ ಎಲ್ಲ ಜನಪ್ರತಿನಿಧಿಗಳಿಗೆ, ಎಂಎನ್ಸಿ ಕಂಪನಿಗಳ ಚಮಚಾಗಿರಿ ಮಾಡುತ್ತಿರುವ ಸರ್ಕಾರಕ್ಕೆ, ಅವಿವೇಕಿ ಸರ್ಕಾರಗಳಿಗೆ, ಮಾನ ಮರ್ಯಾದೆಯಿಲ್ಲದ ಸರ್ಕಾರಗಳಿಗೆ, ಪಂಚೇಂದ್ರಿಯಗಳಿಲ್ಲದ ಸರ್ಕಾರಗಳಿಗೆ, ಅನ್ನ ತಿನ್ನದ ಸರ್ಕಾರಗಳಿಗೆ, ರೈತ ವಿರೋಧಿ ಸರ್ಕಾರಗಳಿಗೆ, ಎಂಎನ್ಸಿ ಕಂಪನಿಗಳ ಚಮಚಾಗಿರಿ ಮಾಡುತ್ತಿರುವ ಶಾಸಕರುಗಳಿಗೆ, ಕ್ರಷರಿಂದ ಜೀವನ ಮಾಡುತ್ತಿರುವ ಶಾಸಕರುಗಳಿಗೆ, ಕ್ರಷರ್ಗಳಿಂದ ಎಂಜಲು ಕಾಸಿಗೆ ಬದುಕುತ್ತಿರುವ ಶಾಸಕರುಗಳಿಗೆ, ಅವಿವೇಕಿ ಶಾಸಕರುಗಳಿಗೆ.
ಎಂಜಲು ಕಾಸಿಗೆ ನಮ್ಮ ಪ್ರಕೃತಿ ಸಂಪತ್ತನ್ನು ನಾಶ ಮಾಡುತ್ತಿರುವ ಸರ್ಕಾರಗಳಿಗೆ, ಎಂಜಲು ಕಾಸಿಗೆ ನಮ್ಮ ತಾಯಿಯನ್ನು ಮಾರುತ್ತಿರುವ ಭ್ರಷ್ಟ ವಿವೇಕಿ ಶಾಸಕರುಗಳಿಗೆ, ರೈತ ವಿರೋಧಿ ಶಾಸಕರುಗಳಿಗೆ, ಕ್ರಷರ್ಗಳಿಂದ ಎಂಜಲು ಕಾಸು ಪಡೆಯುತ್ತಿರುವ ಭ್ರಷ್ಟ ಶಾಸಕರುಗಳಿಗೆ, ಅವಿವೇಕಿ ಶಾಸಕರುಗಳಿಗೆ, ನಮ್ಮ ಪ್ರಕೃತಿ ಸಂಪತ್ತನ್ನು ನಾಶ ಮಾಡುತ್ತಿರುವ ಶಾಸಕರುಗಳಿಗೆ, ಕೇರಳಕ್ಕೆ ಸಾಗಾಣಿಕೆ ಮಾಡುತ್ತಿರುವ ಭ್ರಷ್ಟ ಶಾಸಕರುಗಳಿಗೆ, ರೈತ ವಿರೋಧಿ ಶಾಸಕರುಗಳಿಗೆ, ಎಂಜಲು ಕಾಸಿಗೆ ಕೈ ಒಡ್ಡಿ ನಮ್ಮ ಥೂ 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 ಸೈಟ್ ಥೂ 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 ಥೂ. ಬ್ಯಾಂಕ್ ಅಂತೆ ಬ್ಯಾಂಕು, ಬ್ಯಾಂಕ್ ಅಂತೆ ಬ್ಯಾಂಕು, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ರೈತ ವಿರೋಧಿ ಭ್ರಷ್ಟ ಶಾಸಕರುಗಳಿಗೆ, ರೈತ ವಿರೋಧಿ ಭ್ರಷ್ಟ ಮ್ಯಾನೇಜರ್ಗಳಿಗೆ, ರೈತ ವಿರೋಧಿ ಭ್ರಷ್ಟ ಮ್ಯಾನೇಜರ್ಗಳಿಗೆ, ಅವಿವೇಕಿ ಮ್ಯಾನೇಜರ್ಗಳಿಗೆ, ರೈತ ವಿರೋಧಿ ಮ್ಯಾನೇಜರ್ಗಳಿಗೆ, ಭ್ರಷ್ಟ ಕೆನರಾ ಬ್ಯಾಂಕ್ ಮ್ಯಾನೇಜರ್ಗಳಿಗೆ, ರೈತರ ಕೊಳ್ಳೆ ಹೊಡೆಯುತ್ತಿರುವ ಬ್ಯಾಂಕ್ ಮ್ಯಾನೇಜರ್ಗಳಿಗೆ, ಬ್ಯಾಂಕ್ ಅಂತೆ ಬ್ಯಾಂಕು, ಬ್ಯಾಂಕ್ ಅಂತೆ ಬ್ಯಾಂಕು, ಕಾನೂನಂತೆ ಕಾನೂನು, ಬ್ಯಾಂಕ್ ಅಂತೆ ಬ್ಯಾಂಕು. ಉಗಿರಪ್ಪ ಉಗಿರಿ, ಛೀ ಛೀ, ಥೂ ಥೂ. ಸತ್ತೋಯ್ತಪ್ಪ ಸರ್ಕಾರ, ಸತ್ತೋಯ್ತಪ್ಪ ಸರ್ಕಾರ. ಛೀ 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 ಥೂ ಥೂ. ಒಂದ್ಸಲ ನಗೆ ನಗರಪ್ಪ ನಗೆ. ಸತ್ತೋಯ್ತ. ಅಯ್ಯೋ ಸಿದ್ದರಾಮಯ್ಯ, ಸಿದ್ದರಾಮಯ್ಯ, ಏ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಸರ್ಕಾರ. ಥೂ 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 ಥೂ. ಹೋಗಿರಪ್ಪ ಹೋಗಿರಿ, ಹೋಗಿರಪ್ಪ ಹೋಗಿರಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ರೈತ ವಿರೋಧಿ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರದಿಂದ ಹೋಗಿರಪ್ಪ ಹೋಗಿರಿ. ಥೂ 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 ಥೂ. ಒಂದ್ಸಲ ಎಲ್ಲರೂ ನಗಿ ಆಪನ. ಏ ಏ ನಮ್ಮ ತೊಂದರೆ ಕೊಡ್ತಿರೋ ಸರ್ಕಾರ ಗಣೇಶ್ ಪ್ರಸಾದ್ ಬಂದಿದ್ಯಾ? ಬೇಕೇ ಬೇಕು, ಬೇಕೇ ಬೇಕು. ಬರ್ತದಣ ಬರ್ತದೆ, ಬರ್ತದಣ ಬರ್ತದೆ, ತರ್ತದಣ ತರ್ತದೆ. ರೈತ ವಿರೋಧಿ ಭ್ರಷ್ಟ ಅರಣ್ಯ ಇಲಾಖೆಗೆ, ಅವಿವೇಕಿ ಅರಣ್ಯ ಇಲಾಖೆಗೆ, ಫಾರೆಸ್ಟ್ ಅಂತೆ ಫಾರೆಸ್ಟ್, ಸರ್ಕಾರ ಅಂತೆ ಸರ್ಕಾರ, ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರ ಅಂತೆ ಸರ್ಕಾರ. ಲಾತಿಗೆ ನಾವು ಜೈ.
ಮಾರಾಟ ಮಾಡ್ತಾರೆ. ಅವ್ರು ಹೇಳ್ತಾರೆ, ಏ ನನ್ನೇನ್ ಮಾಡಿ ಹೋಗು, ದುಡ್ಡು ಹೋಗ್ಬಿಟ್ಟು ಕುಡ್ಸ್ಕೊಬತ್ತೀನಿ ನಾನು ಅಂತ. ಹಾಗಂದ್ರೆ ಅವ್ರು ಸುಳ್ಳ, ಇಲ್ಲ ನಡೆಯೋದ್ ಸುಳ್ಳ, ನಾವು ಕಂಪ್ಲೇಂಟ್ ಮಾಡೋ ಸುಳ್ಳ, ಯಾವ ಸುಳ್ಳು ಅಂದ್ರೆ ಹಾಗೇನ್ ತಿಳ್ಕೋಬೇಕು ನಾವು? ಸುಮ್ ಸುಳ್ಳು ಆಧಾರ ಕಾನೂನು ಕೈ ತಕೊಂಡು.
ಮಕ್ಕಳು ಹಿಂಗೆ ಮಾಡಿದ್ರೆ ನಿಮ್ಮ ಮನೇಲಿ ಈ ತರ ತೊಂದಿದ್ರೆ ನೀವು ಕೂಡ ಆ ಬೇಲ್ಮೂಡದ ಬತ್ತಿದ್ದಾರೆ, ಸರ್ರಂತ ಬತ್ತಿದ್ದಾರೆ, ಪೂರ್ರ ಅಂತ ಹೋಗ್ತಿದ್ದಾರೆ. ಒಟ್ಟಾರೆ ಮೇಡಮ್ ಹಂಗ್ ಮಾಡ್ತಿದ್ದಾರೆ ಸರ್. ನಿಮ್ಮ ಮನೇಲಿ ಆ ಥರ ತೊಂದ್ರೆ ಇದ್ರೆ ನೀವು ನಮ್ ಕೂಡಲೇ ನಿಮ್ಮೂರಲ್ಲಿ ಎರಡು ಕೇಸ್ ಹಾಕಿ ಮಾಡಿದೀವಲ್ಲಮ್ಮ. ಮಾಡಿ ಮತ್ತೆ ಇನ್ನು ನಿಂತಿಲ್ಲ ಭೀಮ್ಪುರ ಗ್ರಾಮದಲ್ಲಿ. ಖಾರದ ಪುಡಿ ಮಾರೋದು, ಪಾತ್ರೆ ಎತ್ಕೊಂಡು ಹೋಗೋದು, ಸೀರೆ ಎತ್ಕೊಂಡು ಹೋಗೋದು, ಇದನ್ನೆಲ್ಲ.
ಮೇಡಮ್, ನಾವು ಸಪೋರ್ಟ್ ಮಾಡಲ್ಲ. ನನ್ ಕೆಲಸ ಹೊಲ ಉಳೋದು, ಅರ್ಥ ಆಯ್ತಾ? ನಾವೇ ಸಪೋರ್ಟ್ ಮಾಡೋ ನಿಮ್ಗೆ? ಹಾ, ನಾವ್ ಯಾಕೆ ಸಪೋರ್ಟ್ ಮಾಡ್ತೀವಿ? ನಾವ್ ಅರ್ಜಿ ಕೊಡವ ನಿಮಿಷ ನಿಮಿಷ, ನಾವ್ ಅರ್ಜಿ ಕೊಡವ ದಿನ ಹೆಂಗ ಕೆಲ್ಸವ? ನಿಮ್ಗೆ ಸಂಬಳ ಕೊಡೋದು, ನಿಮ್ಗೆ ಅಬಕಾರಿ ಇದನ್ನ ನೋಡ್ಕೊಂಡ್ರೆ ಸಂಬಳ ಕೊಡೋದು ನಿಮ್ಗೆ, ನನಗೆಲ್ಲ. ಆ ಕೆಲಸ ನಾನು ಹೋಗ್ಬಿಟ್ರೆ ಇಂಥವ್ರು ಕಂಪ್ಲೇಂಟ್ ಕೊಟ್ರು ಅಂತ ಯಾಕೆ ಯಾಕೆ ನಡೀತಾ ಇದೆ? ನನಗೆ ಯಾವ ಪ್ರಶ್ನೆ ಬೇಡಿ. ಭೀಮನ್ ಬಿಡಾಗೋದು ಇನ್ನೊಂದು ಊರಾಗೋದು.
ಸರಿ ಮಾಡ್ತೇನೆ, ಮಾಡ್ತೇನೆ.
ನೀವು ಸರಿ ಇಲ್ಲದಕ್ಕ, ನೀವು ಲಂಚ ತಗೋತಿದ್ದಕ್ಕ. ನೇರವಾಗಿ ಹೇಳ್ತಾ ಇದ್ದೀನಿ, ನೀವು ಲಂಚ ತಗೊಂಡ್ರೆ ನಡೆಯಲ್ಲ. ಅಲ್ಲಿ ನಡೀತೇವೆ, ಲಂಚ ತಗೋತಾರೆ ಅಂತ ನಿಮ್ ಭಯ ಅವ್ರಿಗಿಲ್ಲ. ಗೊತ್ತು, ದುಡ್ಡು ಕೊಟ್ಬಿಟ್ಟು ಕುಡ್ಸ್ಕೊಬರ್ತೀನಿ ಅಂತ ನಾವ.
ನೀವೇ ಫೋನ್ ಮಾಡಿ ಬರ್ತಾ ಈಗ ಎಲ್ಲರ ನಂಬರ್ ನಿಂತವರೆ ನೋಡಿ.
ಕಾನೂನಲ್ಲಿ ಮಾಡ್ಬೋದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಕಾನೂನು ಏನ ಮಾಡಿ, ಕಾನೂನಿನ ಒಡವೆಯವರು ಕತ್ ಕೂದ್ಬಿಡಿ ಅಂತ ನಾನು ಹೇಳಲ್ಲ. ಕಾನೂನು ಏನ್ ಮಾಡೋದು, ನಾನು ಬಂದ ತಕ್ಷಣ ಕತ್ ಕೂದ್ಬಿಡಿ ಮೇಡಮ್ ಅಂತ ಹೇಳಲ್ಲ. ಅವಾಚ್ಯವಾಗಿ ಬಂದಾಗ ಗೌರವ ಕೊಡಿ, ರೈತರ ಗೌರವ ಕೊಡ್ಬೇಕು ನೀವು. ನೀವು ಅಲ್ಲಿ ಅದೇ ಇದು ಮಾಡೋದು ಬೇಡಿ. ಒಟ್ಟಾರೆ ನಾನು ಹೇಳೋದು, ಈಗ ನೀವು ನಮ್ ಎಲ್ಲ ಬಂದು ಲಾಸ್ಟ್ ನೀವು ನಾವೇ ಬರೋದು, ಯಾವುದೇ ಇಲಾಖೆಗೆ ಬಂದು ನಮಗೂ ನಿಮ್ಗೆ ಬರೋದು. ಹಾಗಾಗಿ ಆಯ್ತು, ಕೂತ್ಕೊಳ್ಳಿಪ್ಪ.
ಅದನ್ನ ಶಿಫ್ಟ್ ಮಾಡಕ್ಕೆ ರೈತರ ಹತ್ರ ಲಂಚ ಕೇಳ್ತಾ ಇದ್ದಾರೆ. ಜಿ ಕಮಲಾಪುರ ಜಿ ಡಬಲ್ TC ಒಂದೇ ಕಡೆ 3 ತಿಂಗಳಿಗೆ 2 ಸಲ ಸುಟ್ಟ.
ಅರ್ಜಿ ಕೊಟ್ಟು 20 ದಿನ ಆಗದ, ನೀ ಏನು ಕ್ರಮ ತಗೊಂಡಿಲ್ಲ. ಹಾಕಿ ಬೋರ್ಡ ಒಂದ್ ಕಂಕ್ ಇಷ್ಟು ರೂಪಾಯಿ ತಗೋಬೇಕಮ್ಮ, ಎರಡು ಕಂಕ್ ಇಷ್ಟು ರೂಪಾಯಿ, ನಮ್ ಚಾರ್ಜ್ ಇಷ್ಟು ಬೋರ್ಡ್ ಹಾಕಿ ಆ ಡಿಸ್ಪ್ಲೇ ಮಾಡಲ್ಲ ನೀವು. ಕಾಂಟ್ರಾಕ್ಟರ್ ಮುಖಾಂತರ ಒಂದೊಂದು ಲಕ್ಷ ತಗೊಂಡ್ರೆ ನಿಮ್ಗೆ ಎಷ್ಟು ಅಂತ ಬರೋದು? ಆಮೇಲೆ ಕರೆಂಟು 7 ಗಂಟೆ ಕರೆಂಟು ನಮ್ಮ ಜಿಲ್ಲೆಗೆ ಅದೊಂದು ಕರೆಂಟ್ ನೋಡಿ. ನಮ್ಮ ಜಿಲ್ಲೆ ವಿಶೇಷವಾದ ಜಿಲ್ಲೆ, 4 ವೈಲ್ಡ್ ಲೈಫ್ ಇದೆ, ಅದ್ರಲ್ಲಿ 2 ಟೈಗರ್ ರಿಸರ್ವ್ ಇದೆ. ಹಾಗಾಗಿ ಇದೇ ಉಸ್ತುವಾರಿ ಸಚಿವರು ನಿಮ್ಮ MD ಬಂದಿದಾಗ ಮೀಟಿಂಗ್ ಮಾಡಿ ನಮ್ಮ ಜಿಲ್ಲೆಗೆ ಬೆಳಿಗ್ಗೆ ಮಾರ್ಕೆಟ್ ಆಗಿರ್ತದೆ. ಅವೇನ ನೆಕ್ಸ್ಟ್ ನಿಮ್ಗೆ ಉದ್ದೇಶ ಏನು ಗೊತ್ತಾ ನಿಮ್ಗೆ? ಯಾರು ಜಾಮೀನು ಹಾಕಲ್ಲ, ಜಾಮೀನು ಯಾಕೆ ಹಾಕ್ಸ್ಕೋಬೇಕು? ಜಾಮೀನು ಎಲ್ಲಿದ್ದದು? 2 ಲಕ್ಷ ರೂಪಾಯಿ ನೋಡಿದ್ರೆ RBI instruction ಇರೋದು, ಜಾಮೀನ್ ಬೇಕು ಅಲ್ಲ ಮೇಡ. ಡೆಪಾಸಿಟ್ ಇಲ್ಲ ದುಡ್ಡಿಂದ ನಿಮ್ಗೆಲ್ಲ ಯಾರು ಬಡ್ಡಿ ಕಟ್ತಾನೆ ಅವನಿಂದ ನಿಮ್ಗೆ ಸಂಬಳ ಅಲ್ಲ ಮೇಡ. ಡೆಪಾಸಿಟ್ ಸಂಬಳವಾ, ಬಡ್ಡಿ ಕಟ್ಟಿದ ಸಂಬಳವಾ? ಡೆಪಾಸಿಟ್ ನಮ್ ದುಡ್ಡು ಅವನು ಕೊಡ್ಬೇಕು. ಹಾಗಾಗಿ ಗ್ರಾಹಕರು ಯಾರು ಸಾಲ ತಕತಾನೆ ಅವನಂದ್ರೆ ಚೆನ್ನಾಗಿರ್ಬೇಕು. ನೀವು ಕರೆದು ಕೂರಿಸಿ ಇರ್ತಾರೆ ಮ್ಯಾನೇಜರ್, ನಾ ಇಲ್ಲ ಬೇಕಾದಷ್ಟು ಮ್ಯಾನೇಜರ್ ಅವರ ಕರೆದು ಕೂರಿಸಿ ಹಿಂಗೆ ಹಿಂಗೆ ಅಂತ ಸಾಲ ಕೊಡ್ತಾರೆ. ಒಬ್ಬೊಬ್ಬ ತಲ್ಲ ಮ್ಯಾನೇಜರ್ಗಳು ಇರ್ತಾರೆ. ನಾವು ಅವ್ರನ್ನ ಹೇಳೋದು, ಅವ್ರಿಗೆ ಹಿಂಗೆ ಹಿಂಗೆ ಅಂತ ಹೇಳಿ ಸಾಲ ಕೊಡ್ತಾರೆ. ನೀವು ಡಿಸ್ಟ್ರಿಕ್ಟ್ಲಿ ಕಂಡೀಷನ್ ತಗೊಳ್ಳಲ್ಲ. ನಿಮ್ಗೆ ಎಷ್ಟೋ ಸಭೆ ನಾನು ಹೇಳ್ತೀನಿ, ನೀವು ಆಕ್ಷನ್ ತಗೊಳ್ಳಿ ಮೇಡಮ್. ನೀವು ಯಾಕೆ ತಪ್ಪ? ನೀವು ಯಾಕೆ ಲಂಚ ಕೊಟ್ರೆ ನಿಮ್ಗೆ ಅವರೆಲ್ಲವ కొంచెం ಜೋರ್ ಮಾಡಿ ನೀವು ದೀರ್ಘ ಮಾಡೋದೇವಲ್ಲ, ಎಲ್ಲಕ್ಕೂ ತಪ್ಪ ನೀವು. ನಾನು ನಿಮ್ಗೆ 2-3 ವರ್ಷದಿಂದ ನೋಡ್ತಾ ನೀವು ಯಾವ ಒಂದು ಆಕ್ಷನ್ ತಗೊಳ್ಳಲ್ಲ. ನಡೀರಿ ಬ್ಯಾಂಕ್ ಅಲ್ಲ, ಯಾವ ಒಂದು ಎಲ್ಲ ಕೇಲ ಫೈನಾನ್ಸ್ ಹಾಕಿದನು ಯಾಕೆ ಹಾಕ್ಬಾರ್ದು? ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ನೋಟಿಸ್ ಕೊಡಿ. DC madam ಹೇಳ
ನಿಮ್ಮವರು ಅದಕ್ಕೆ ನಾವೆಲ್ಲರೂ ಹೇಳ್ತೀವಿ, ಪರಿಚಯ ಇರೋರು ಇದ್ರು ಕಾಂಟ್ಯಾಕ್ಟ್ ಬೇಸಿಸ್ ಅಲ್ಲಿ ಗೈನಕಾಲಜಿಸ್ಟ್ ಇರ್ಲಿ, ಯಾವ ಸ್ಪೆಷಲಿಸ್ಟ್ ಇದ್ರು ಡೈರೆಕ್ಟ್ DHS ಮುಖಾಂತರ.
ಕರೆಸಿ ಸ್ಟ್ರೈಕ್ ಮುಂದುವರಿತದೆ. ಅದಕ್ಕೆ ಕರೆಸಿ ಹೋಗ್ಬಿಡಿ, ನಿಮ್ಮ ಅವಶ್ಯಕತೆ ಇಲ್ಲ. ಕಾಲ ಗಂಟೆ ಟೈಮ್ ಕೊಟ್ಟಿವಿ. ಇವತ್ತು ಬಂದ್ರೆ ನೀವು ಇದ್ರೊಳಗೆ ಹೇಳಿದ್ರೆ ಇರ್ತೀವಿ, ಇಲ್ಲ ಕಂಟಿನ್ಯೂ ಮಾಡ್ತೀವಿ. ನೀರಾವರಿ ಬೇಡ, ಅದು MD ಹಾಕ್ಬಿಡಿ, ಅದು MLAಗೆ ಹಾಕ್ಬಿಟ್ಟಿನಿ ಅದ, ಈ ನೀರಾವರಿ ಕೈಲಿಲ್ಲ. ಹಾಗಾಗಿ ಸರ್ ನೀವು 5 ಎಷ್ಟು ಜನ ಅಂದ್ರೆ ಮಾರ್ಸೆಟ್ಟಿನ ಬರ್ತಾರೆ. ನೋಡಿ, ಒಬ್ರಿಗೊಬ್ರು ಲಿಂಕ್ ಇಲ್ಲದೆ ನೀವು ಕರೆದಾಗ ನಾನು, ನೀವು ಕರೆದಾಗ ಮೀಟಿಂಗ್ ಕರೆದಾಗ ನಾನು ಓಡ್ ಬರ್ಬೇಕು ಅಲ್ವಾ? ನಾವು ಕರೆದಾಗ ನೀವು ಬರ್ಬೇಕು, ಒಂದು ವಿಶ್ವಾಸ ಇತ್ತು.
ಮಾತಾಡಿದ್ವಿ ADC sir ಹತ್ರ, ಅವರು ಚರ್ಚೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಾವೆಲ್ಲ ಹೇಳಿ, ನಾವು ಇವರು ಪ್ರಯತ್ನ ಮಾಡಿದ್ದಾರೆ, ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ. ಮೇಜರ್ ಏನಂತಂದ್ರೆ ಈಗ ಮೇಜರ್ ಸಮಸ್ಯೆ ಇರೋದೇನೆ ಫಾರೆಸ್ಟ್ ಅವರು. ನೀವು ಅಲ್ಲೇನೆ ಮಾಡಿದ್ರೆ ಒಳ್ಳೇದು.
ಅದಕ್ಕೆ ಇವತ್ತೊಂದಿನ ಟೈಮ್ ತಗೊಂತೀವಿ ಸರ್, ಇವತ್ತೊಂದಿನ ಇರ್ತೀವಿ. ನಗರದಿಂದ ಸ್ಟಾರ್ಟ್ ಆಗುತ್ತಲ್ಲ ರೋಡು, ನಗರದವ್ರು ಬರಲ್ಲ ಅಂತ.
ಇಲ್ಲ, ಅವರು ಆನ್ಸರ್ ಮಾಡ್ತಾರೆ. ಏನಾರ ಇದ್ರೆ ಫೋನ್ಗೆ ತಗೊಂತಾರೆ ಬಿಡಿ. AEE ಬರ್ತಾರೆ ಅವರು, ಈಗಲೂ ಕಾಲ್ ಮಾಡಿ.
ಆಯ್ತು, ಕರೆಸ್ಬಿಡಿ ಹಾಗಾದ್ರೆ.
ಹಾಂ.
ಅದೊಂದು ಕರೆಸ್ಬಿಡಿ. ಇನ್ಯಾರು? ಸೂರ್ಯಕಾಂತಿ.
ಅವತ್ತು ನಾನು APMC ಎದುರುಗಡೆ ಪ್ರತಿಭಟನೆ ಮಾಡ್ತಿದ್ದೆ, ನಾನು ಹೋಗಿದ್ದೀನಿ. ಏನೇನು ಕಮ್ಯುನಿಕೇಶನ್ ನಮ್ಮ ಕಡೆಯಿಂದ ಆಗಿದೆ.
ಸೆಂಟ್ರಲ್ ಬರ್ದಿದ್ದಾರೆ, ನಿಮ್ಮ ಕೈಲಿ ಆಗಲ್ಲ ಅದು. ಸೆಂಟ್ರಲ್ ಬರ್ದಿದ್ದಾರೆ, ನೀವು ಅಲ್ಲಿ ಪುನಃ.
ಇಲ್ಲ, ನಮ್ಮ ಈಗ DC ಮ್ಯಾಮಿಂದ 2-7 ಜುಲೈಗೆನೆ ಲೆಟರ್ ಹೋಗಿದೆ, CM ಸಾಹೇಬ್ರಿಂದ ಹೋಗಿದೆ, ಚಲುವರಾಯಸ್ವಾಮಿ ಸರಿಂದ ಹೋಗಿದೆ.
ಹೇಳಿ ಹೇಳಿ.
ನಮ್ಮ ಕಡೆಯಿಂದ ಏನಾಗಿದೆ, ಪ್ರಯತ್ನ ಆಗಿದೆ.